ಪ್ರತಿಯೊಬ್ಬ ಮನುಷ್ಯನಲ್ಲೂ ತಾನು ಚೆನ್ನಾಗಿ ಬದುಕಬೇಕು, ತನ್ನ ಬದುಕನ್ನು ಚೆನ್ನಾಗಿ ನಡೆಸಬೇಕು ಎನ್ನುವ ಆಸೆ ಸ್ವಾಭಾವಿಕವಾಗಿಯೇ ಇರುತ್ತದೆ. ನಮ್ಮ ಬದುಕಿಗೆ ಯಾವುದು ಉತ್ತಮ, ಯಾವುದನ್ನು ಗೊತ್ತು ಮಾಡಬೇಕು ಅನ್ನುವುದು ಅಕ್ಕರೆಯಿಂದ ತಿಳಿದುಕೊಳ್ಳುವ ಅವಶ್ಯಕತೆಯೂ ಇರುತ್ತದೆ. ಒಂದು ಗುಡಿಯಲ್ಲಿ ಮೂರ್ತಿಗ್ರಹ, ಮುಖಮಂಟಪ, ಪ್ರದಕ್ಷಿಣಪಥ, ಗೋಪುರ ಇವೆಲ್ಲ ಸೇರಿರುತ್ತೆ. ಗುಡಿಯ ಮಹಾದ್ವಾರದ ಗೋಪುರವನ್ನು ಹತ್ತಿ ಅದರ ತುತ್ತ ತುದಿಯಲ್ಲಿರುವ ಕನಕ ಕಲಶವನ್ನು ಮುಟ್ಟಬಲ್ಲ ಭಕ್ತ ಒಬ್ಬನಿದ್ದರೆ, ಪ್ರದಕ್ಷಿಣೆ ಮಾಡಿ ಮೂರ್ತಿ ದರ್ಶನ ಪಡೆದು ಪ್ರಸಾದದಿಂದ ತೃಪ್ತರಾಗುವ ಭಕ್ತರು ಕೆಲವರಿರುತ್ತಾರೆ. ಸಾಮಾನ್ಯರೂ ಮಾತ್ರ ಅಲ್ಲ, ಅನುಕೂಲದಲ್ಲಿರುವವರೂ ಮಾತ್ರವೇ ಅಲ್ಲ, ಗಂಡಸು ಹೆಂಗಸರಿಂದ ಹಿಡಿದು ಎಲ್ಲರಿಗೂ, ಜನಸಾಮಾನ್ಯರಿಗೂ ಈ ದೇವರ ಸಾಕ್ಷ್ಯ ದೊರಕಬೇಕು ಮತ್ತು ಇದರಲ್ಲಿ ಅವರಿಗೆ ನಂಬಿಕೆ ಇರಬೇಕು. ವಿರೋಧವಾಗದಂತೆ ಅರ್ಥಾವಲೋಕನ ಆಗಬೇಕು. ಸತ್ಯ ಒಂದು, ಸತ್ಯ ದರ್ಶನ ಸಾವಿರ. ಇದು ಸರ್ವಸಮ್ಮತವಾಗಿರಬೇಕು. ಭಗವತ್ ಉಪಾಸನೆಯಲ್ಲಿ ಕರ್ಮ ಮುಖ್ಯವೋ, ಭಕ್ತಿ ಮುಖ್ಯವೋ, ಜ್ಞಾನ ಮುಖ್ಯವೋ, ಯಾವುದರಲ್ಲಾದರೂ ಸರಿ, ಶ್ರುತಿ ಸ್ಮೃತಿ ವಿರೋಧವಿಲ್ಲದಂತೆ ಕಾರಣ ವಿಚಾರ ಪದ್ಧತಿಯನ್ನು ರೂಢಿಗೆ ತರುವ ಪ್ರಯತ್ನವನ್ನು ನಮ್ಮ ಪೂರ್ವಿಕರು ಮಾಡಿದರು. ಪಂಡಿತನಲ್ಲದ ಸಾಮಾನ್ಯ ಮನುಷ್ಯನಿಗೂ ಇಂತಹ ಆಳವಾದ ವಿಚಾರಗಳು ಆಳವಾಗಿ ತಲುಪಬೇಕು. ಇಲ್ಲಿ ಖಗೋಳ ಭೂಗೋಳದ ಪರಿಸ್ಥಿತಿಗಳು ಒಳಪಡಬೇಕು. ಪಂಚಭೌತಿಕ ಪರಿಸರವು ಹಾಗೂ ಸಾಮಾಜಿಕ ಪರಿಸರವು ಹಾಗೆಯೇ ಮಾನವನ ಮೇಲೆಯೂ ಅದು ಪ್ರಭಾವ ಬೀರಬೇಕು. ಅದು ನಂಬಿಕೆಯಾಗಬೇಕು. ಅವರವರ ಕತೆ ಐತಿಹ್ಯಗಳು, ಅವರವರ ಅಭಿಪ್ರಾಯಗಳು, ಅವರವರ ಅಭಿರುಚಿಗಳು ಇವುಗಳಲ್ಲಿ ಸೇರಿಕೊಳ್ಳಬೇಕು. ಅಲ್ಲದೆ ಕಂಡುಕೊಳ್ಳುವ ಭಾವ ಮಾಧ್ಯಮವು ಶಾಶ್ವತವಾಗಿ ಉಳಿಯಬೇಕು. ಹೀಗೆ ಯೋಚಿಸಿ ರೂಢಿಗೆ ಬಂದದ್ದು ನಮ್ಮ ಸಂಸ್ಕೃತಿಯಲ್ಲಿ ಹಬ್ಬಗಳು, ಆಚರಣೆಗಳು. ಇದು ಒಂದೊಂದು ಕಡೆ ಹಿಂದು ಮುಂದಾದಂತೆ ತೋರಬಹುದು. ಪಾಠಶಾಲೆಯ ಶಾಸ್ತ್ರ ಗ್ರಂಥಗಳು ಪಾಕಶಾಲೆಯ ವಿಷಯವಾಗಿ ಬದಲಾಗಿರಬಹುದು. ಯಾರಿಗಾದರೂ ಇದು ಭ್ರಾಂತಿ ಎನ್ನಿಸಲೂಬಹುದು. ಆದರೆ ಇದರ ಸಾರ ಅಂತರಂಗದಲ್ಲಿ ಕಂಡುಕೊಳ್ಳುವುದು ಕಷ್ಟ. ಹಾಗೆ ಈ ಆಚರಣೆಗಳ ಸುತ್ತ ಹಣೆದಿರುವ ಕತೆಗಳು, ಉಪಕತೆಗಳು ಕೆಲವು ಭಾಗಗಳನ್ನು, ಕೆಲವು ಉದಾಹರಣೆಗಳನ್ನು ನಂಬಲರ್ಹವಲ್ಲವೆಂದು ಬಿಟ್ಟು ಬಿಡಲೂಬಹುದು. ಅದರಿಂದ ಈ ಸಂಸ್ಕೃತಿಯ ಆಚರಣೆಗಳಿಗೆ ಯಾವ ಕುಂದೂ ಆಗಲಾರದು. ಒಂದು ಉದಾಹರಣೆ ಎಂದರೆ, ಈ ಭೂಮಂಡಲದ ತಳವು ಚಪ್ಪಟೆಯಾಗಿದೆ. ಅದನ್ನು 8 ದಿಗ್ಗಜಗಳು ಹೊತ್ತಿದೆ. ಅದು ಆಮೆಯ ಬೆನ್ನ ಮೇಲೆ ನಿಂತಿದೆ. ಅದನ್ನು ಆದಿಶೇಷನ ಹೆಡೆ ಹೊತ್ತಿದೆ. ಈ ವರ್ಣನೆ ಎಷ್ಟೊಂದು ಸೊಗಸಾಗಿದೆ. ನಾವು ಇದನ್ನು ವಾಸ್ತವವೆಂದು ಅಂಗೀಕರಿಸದೇ ಇರಬಹುದು. ಆದರೆ ಕಥೆಯ ಸ್ವಾರಸ್ಯಕ್ಕೆ ಯಾವ ಧಕ್ಕೆಯೂ ಬಾರದು.
ಆದರೆ ಇದರ ಒಳರಹಸ್ಯ, ತತ್ವಗ್ರಹಣ, ಅರ್ಥ ಸಂಬಂಧಗಳು ಬೇರೆಯದೇ ವ್ಯಾಖ್ಯಾನವನ್ನು ಕೊಡುತ್ತದೆ. ಹಾಗೆಯೇ ಈ ದೀಪಾವಳಿ ಹಬ್ಬದ ಸುತ್ತ ಹಣೆದಿರುವ ಕಥೆಯೂ ಕೂಡ. ಮಹಾವಿಷ್ಣುವಿನ ವರಹಾವತಾರದ ಕಾಲದಲ್ಲಿ ಆತನಿಂದ ಒಂದು ಹನಿ ಬೆವರು ಭೂಮಿಯ ಮೇಲೆ ಬೀಳುತ್ತೆ. ಅದರಿಂದ ಭೂಮಿಯ ಮೇಲೆ ಭೌಮಾಸುರ ಜನಿಸುತ್ತಾನೆ. ಈತನನ್ನೇ ನರಕಾಸುರ ಅಂತಲೂ ಕರೆಯುತ್ತಾರೆ. ಈ ನರಕಾಸುರ ಲೋಕಕಂಟಕನಾದಾಗ ಶ್ರೀಕೃಷ್ಣನು ಈತನನ್ನು ವಧಿಸುತ್ತಾನೆ. ಇದರಿಂದಾಗಿ ನರಕ ಚತುರ್ದಶಿಯ ಆಚರಣೆ ನಡೆಯುತ್ತೆ ಎನ್ನುವ ಉಲ್ಲೇಖ ಇದೆ. ಇನ್ನು ಬಲಿಚಕ್ರವರ್ತಿಯ ಕತೆ. ವಾಮನ ಅವತಾರದಲ್ಲಿ ಮಹಾವಿಷ್ಣುವು ದಾನ ಕೇಳುವ ರೂಪದಲ್ಲಿ ಮೂರು ಪಾದ ಇಡುವಷ್ಟು ಜಾಗವನ್ನು ಬಲಿಚಕ್ರವರ್ತಿಯಿಂದ ಕೇಳುತ್ತಾನೆ. ವಿಷ್ಣುವಿನ ಒಂದು ಪಾದ ಆಕಾಶವನ್ನು, ಇನ್ನೊಂದು ಪಾದ ಭೂಮಿಯನ್ನು ವ್ಯಾಪಿಸಿದಾಗ ಮೂರನೇ ಪಾದಕ್ಕಾಗಿ ತನ್ನ ತಲೆಯನ್ನೇ ತೋರುತ್ತಾನೆ ಬಲಿಚಕ್ರವರ್ತಿ. ವಿಷ್ಣುವು ಬಲಿಚಕ್ರವರ್ತಿಯ ತಲೆಯ ಮೇಲೆ ಮೂರನೇ ಪಾದ ಇಡಲು ಬಲಿಚಕ್ರವರ್ತಿಯು ಪಾತಾಳಕ್ಕೆ ತಳ್ಳಲ್ಪಡುತ್ತಾನೆ. ನರಕ ಎಂದರೆ ಕತ್ತಲು, ಅಂಧಕಾರ, ಜಾಡ್ಯತೆ ಈ ಅರ್ಥದಲ್ಲಿ ಕಲ್ಪಿಸಲಾಗಿದೆ. ಇವುಗಳನ್ನು ಕಳಚಿ ಸಮೃದ್ಧಿಯ ಜೀವನಕ್ಕೆ ಹೊಸ ಬೆಳಕು ತರುವ ಹಬ್ಬ ದೀಪಾವಳಿ. ಚಾಂದ್ರಮಾನ ಪಂಚಾಂಗದ ಪ್ರಕಾರ ಅಶ್ವಿನ ಕೃಷ್ಣ ಪಕ್ಷದ 13ನೇ ದಿನ ಅಂದರೆ ಚತುರ್ದಶಿಯುಕ್ತವಾದ ತ್ರಯೋದಶಿಯಿಂದ ಈ ಹಬ್ಬ ಆರಂಭವಾಗುತ್ತದೆ. ಮಾರನೆಯ ದಿನ ಚತುರ್ಥ ಯಾಮಾದಿ ಕನಿಷ್ಠ ಕಾಲದಲ್ಲಿ ಚತುರ್ದಶಿ ಇರುತ್ತದೆ. ಇದನ್ನು ನರಕ ಚತುರ್ದಶಿ ಎಂದು ಆಚರಿಸುತ್ತಾರೆ. ಚತುರ್ದಶಿಯುಕ್ತವಾದ ಉಷಾ ಕಾಲದಲ್ಲಿ ಅಭ್ಯಂಜನ ಸ್ನಾನ ಮಾಡಬೇಕು. ಸ್ನಾನದಲ್ಲಿ ಉತ್ತರಾಣಿ, ಕರಿಕುಂಬಳ, ತಗಟೆಗಿಡದ ಶಾಖೆಗಳನ್ನು ಬಳಸುತ್ತಾರೆ. ಅಭ್ಯಂಜನ ಸ್ನಾನ ಎಲ್ಲರಿಗೂ ಅವಶ್ಯ. ಈ ಹಬ್ಬ ಆರಂಭ ಆಗುವುದೇ ಧನ್ವಂತರಿ ಪೂಜೆಯಿಂದ. ಧನ್ವಂತರಿ ಎಂದರೆ ಆಯುರ್ವೇದದ ಮೂಲ ದೇವತೆ. ಸಮುದ್ರ ಮಥನದಲ್ಲಿ ಮಹಾವಿಷ್ಣುವು ಧನ್ವಂತರಿಯ ಅವತಾರ ಎತ್ತಿದ ಎಂತಲೂ ಹೇಳಲಾಗುತ್ತೆ. ಈ ವಿಚಾರದಲ್ಲಿ ವಿಚಾರ ಸರಪಣಿಯ ಕೊಂಡಿಗಳು ಕೆಲವು ಗೂಢವಾಗಿರಬಹುದು. ಈ ಕೊಂಡಿಗಳನ್ನು ನಾವು ಅಧ್ಯಾಹಾರ ಮಾಡಿಕೊಳ್ಳಬೇಕು. ದೀಪಾವಳಿ ಹಬ್ಬದ ಆಚರಣೆ ಬಂದದ್ದು ವೈದ್ಯಶಾಸ್ತ್ರದ ಆಧಾರದ ಮೇಲೆ. ಆರೋಗ್ಯವೆಂಬ ದೇಹ ಸ್ಥಿತಿ ಒಂದು, ಆದರೆ ಅನಾರೋಗ್ಯಕ್ಕೆ ಕಾರಣ ಹಲವಾರು, ರೋಗ ರೂಪಗಳು ನಾಲ್ಕಾರು. ಆದ್ದರಿಂದ ಚಿಕಿತ್ಸೆಯ ವಿಧಾನಗಳು ನಾಲ್ಕಾರು. ದೇಹ ದೌರ್ಬಲ್ಯವನ್ನು ನೋಡಿ ಔಷಧಿ ಕೊಡಬೇಕಾಗುತ್ತೆ. ಆದರೆ ಜೀವ ದೌರ್ಬಲ್ಯಕ್ಕೆ ಈ ತರಹದ ಆಚರಣೆಗಳೇ ಔಷಧಿ. ನಾವು ಭೂಮಿಯ ಉತ್ತರಾರ್ಧಗೋಳದಲ್ಲಿ ವಾಸ ಮಾಡುತ್ತಿದ್ದೇವೆ. ಸೂರ್ಯ ಮತ್ತು ಭೂಮಿಯ ಅಂತರದ ಆಧಾರದಿಂದ ಈ ದಿನಗಳಲ್ಲಿ ಭೂಮಿಯ ಈ ಭಾಗ ಅತ್ಯಂತ ಕಡಿಮೆ ಪ್ರಮಾಣದ ಸೂರ್ಯನ ಬೆಳಕನ್ನು ಪಡೆದುಕೊಳ್ಳುತ್ತೆ. ಅತಿಯಾದ ತಂಪು, ಅತಿಯಾದ ಚಳಿ, ಕತ್ತಲ ಪ್ರಮಾಣ ಜಾಸ್ತಿ ಇರುತ್ತೆ. ಈ ದಿನಗಳಲ್ಲಿ ಭೂಮಿಯ ಉತ್ತರಾರ್ಧ ಗೋಳದ ಮೇಲೆ ನಾವು ಬಹಳಷ್ಟು ಬದಲಾವಣೆಯನ್ನು ಕಂಡುಕೊಳ್ಳಬಹುದಾಗಿದೆ. ಚರ್ಮ ಸುಕ್ಕುಗಟ್ಟುತ್ತೆ, ರಕ್ತ ಹೆಪ್ಪುಗಟ್ಟಿದಂತಾಗಿ ರಕ್ತ ಚಲನೆಯಲ್ಲಿ ಬದಲಾವಣೆ ಆಗುತ್ತೆ. ಮನುಷ್ಯನ ಚಟುವಟಿಕೆಯಲ್ಲಿ ಬಹಳಷ್ಟು ಬದಲಾವಣೆಯನ್ನು ಕಾಣಬಹುದು. ಈ ದಿನಗಳಲ್ಲಿ ಗಿಡಗಂಟಿಗಳು ಕೂಡ ಚಿಗುರೊಡೆಯುವುದಿಲ್ಲ, ಬೇರು ಬಿಡುವುದಿಲ್ಲ. ಮನುಷ್ಯನಲ್ಲಿ ವಾತ ಪ್ರಕೃತಿ ಹೆಚ್ಚುತ್ತದೆ.
ಈ ವಾತವು ಯೋಗವಾಹಿನಿಯಾಗಿರುವುದರಿಂದ ಅದು ಯಾವ ದೋಷದೊಡನೆ ಸಂಯೋಗ ಹೊಂದುತ್ತದೆಯೋ ಅದರಂತೆಯೇ ಕೆಲಸ ಮಾಡುತ್ತದೆ. ಅದಕ್ಕೆ ಪರಿಹಾರ ರೂಪಕ್ಕೆ ಅಭ್ಯಂಜನ ಸ್ನಾನವನ್ನು ಹೇಳಲಾಗಿದೆ. ಮಾರನೆಯ ದಿನ ಅಮಾವಾಸ್ಯೆ. ಈ ದಿನ ಯಾಮತ್ರಯಕ್ಕಿಂತ ಹೆಚ್ಚಾದ ಅಮಾವಾಸ್ಯೆ ಇರುತ್ತೆ. ಈ ದಿನದಲ್ಲಿ ಲಕ್ಷ್ಮಿಯನ್ನು ಪೂಜಿಸಲಾಗುತ್ತೆ. ವ್ಯಾಪಾರಿಗಳಿಗೆ ಬಹಳ ಮುಖ್ಯವಾದ ದಿನ. ಚತುರ್ದಶ್ಯಾದಿ ಈ 3 ದಿನಗಳಿಗೆ ದೀಪಾವಳಿ ಎಂಬ ಸಂಜ್ಞೆ ಇದೆ. ಮುಂದಿನ ಪ್ರತಿಪದೆಯ ದಿನ ಬಲಿ ಪೂಜೆ, ದೀಪೋತ್ಸವ, ಗೋಕ್ರೀಡೆ, ಗೋವರ್ಧನ ಪೂಜೆ ನಡೆಸಲಾಗುತ್ತೆ. ಶ್ರೀಕೃಷ್ಣನು ಇಂದ್ರನನ್ನು ಸೋಲಿಸಿ ಗೋವರ್ಧನ ಗಿರಿಯನ್ನು ಎತ್ತಿ ಗೋವುಗಳನ್ನು ರಕ್ಷಿಸಿದ ದಿನ ಎಂತಲೂ ಹೇಳಲಾಗುತ್ತೆ. ಚತುರ್ವಿಧ ಪುರುಷಾರ್ಥ ಸಾಧನೆಗೆ ಮನುಷ್ಯನಿಗೆ ಆರೋಗ್ಯ ಬಹಳ ಮುಖ್ಯ. ದೀಪಾವಳಿ ಹಬ್ಬ ಆಚರಿಸುವ ಮೂಲಕ ನಾವು ಶಕ್ತಿಯುತರಾಗುವ ತಯಾರಿ ನಡೆಸುತ್ತೇವೆ. ಯಾಕೆಂದರೆ ಬಹುತೇಕ ಉತ್ತರಾಯಣ ಕಾಲ ಬರುವವರೆಗೆ ನಮ್ಮ ಜೀವಕ್ರಿಯೆ ನಿಧಾನ ಆಗುತ್ತೆ, ನಮ್ಮ ಜೀವನ ಕ್ರಿಯೆ ನಿಧಾನ ಆಗುತ್ತೆ. ನಮ್ಮಲ್ಲಿ ಮಂಕು ಆವರಿಸಿದಾಗ ಯಾವುದೇ ಕಾಯಿಲೆಗೆ ದಾರಿ ಆಗಬಹುದು. ಈ ದೀಪದ ಬೆಳಕು ನಮ್ಮ ವಿರುದ್ಧ ಕಾರ್ಯ ಮಾಡುವ ನಕಾರಾತ್ಮಕ ಶಕ್ತಿಗಳಿಗೆ ಅವಕಾಶ ಮಾಡಿಕೊಡುವುದಿಲ್ಲ. ನಾವು ಚುರುಕಾಗಿದ್ದರೆ ನಮ್ಮಲ್ಲಿ ಸಾವಿರ ಸೋಂಕಿದ್ದರೂ ಅದನ್ನು ಎದುರಿಸುವ ಸಾಮರ್ಥ್ಯ ಸಹಜವಾಗಿಯೇ ಬರುತ್ತೆ. ಆ ಕಾರಣಕ್ಕೆ ದೀಪಾವಳಿ ಹಬ್ಬ ನಮ್ಮ ಸಂಸ್ಕೃತಿಯಲ್ಲಿ ನಮ್ಮ ಜೀವ ಮತ್ತು ನಮ್ಮ ಜೀವನದ ಜೊತೆ ಸಂಸ್ಕಾರಕ ಸಂಸ್ಕಾರ್ಯ ಸಂಬಂಧ ಹೊಂದಿದೆ.